ಅಮಿತ್ ಶಾ ಅವರು ಅಂಬೇಡ್ಕರ್ ಅವರನ್ನ ಅವಹೇಳನ ಮಾಡಿ ಮಾತಾಡಿದಂತ ಮಾತುಗಳನ್ನ ನಾವೆಲ್ಲರೂ ಕೇಳಿದ್ದೇವೆ. ಅಂಬೇಡ್ಕರ್ ಅಂದ್ರೆ ಅಂಬೇಡ್ಕರ್ ಅಂದ್ರೆ ಎಲ್ಲರೂ ಅಂಬೇಡ್ಕರ್ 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 ಅಂತ ಒಂದು ಫ್ಯಾಷನ್ ಆಗ್ಬಿಟ್ಟಿದೆ ಅಂತ ಹೇಳಿ ಅಮಿತ್ ಶಾ ಹೇಳಿದ್ದಾರೆ. ನಾವ್ ಹೇಳ್ತಾ ಇದೀವಿ, ಅಂಬೇಡ್ಕರ್ ಅಂದ್ರೆ ಬರೀ ಫ್ಯಾಷನ್ ಅಲ್ಲ, ಅಂಬೇಡ್ಕರ್ ಅಂದ್ರೆ ಅಂಬೇಡ್ಕರ್ ಅಂದ್ರೆ ಒಂದು ಫ್ಯಾನ್. ಅಂಬೇಡ್ಕರ್ ಅಂದ್ರೆ ಫ್ಯಾಷನ್ ಅಲ್ಲ ಅಷ್ಟೇ ಅಲ್ಲ, ಅಂಬೇಡ್ಕರ್ ಅಂದ್ರೆ ಫ್ರೀಡಮ್. ಫ್ರೀಡಮ್ ಅಂಬೇಡ್ಕರ್ ಅಂದ್ರೆ ಸ್ವಾತಂತ್ರ್ಯ. ಅಂಬೇಡ್ಕರ್ ಅಂದ್ರೆ ಬೇರೆ ನಾವು ಅಂಬೇಡ್ಕರ್ ಕೇವಲ ಯಾವುದೋ ಒಂದು ವಿಚಾರಕ್ಕೋಸ್ಕರ ಫ್ಯಾಷನ್ ಆಗಿ ತಗೊಳ್ತಾ ಇಲ್ಲ. Ambedkar is not a fashion, is a fraternity. Ambedkar ಅಂದ್ರೆ ಒಂದು ಭ್ರಾತೃತ್ವ, ಅಂಬೇಡ್ಕರ್ ಅಂದ್ರೆ ಒಂದು ಜಸ್ಟಿಸ್, ಅಂಬೇಡ್ಕರ್ ಅಂದ್ರೆ ಒಂದು ನ್ಯಾಯ, ಅಂಬೇಡ್ಕರ್ ಅಂದ್ರೆ ಒಂದು ಸಮಾನತೆ. ಕೇವಲ ಫ್ಯಾಷನ್ಗೋಸ್ಕರ ಅಂಬೇಡ್ಕರ್ ಹೆಸರು ನಾವು ಹೇಳ್ತಾ ಇಲ್ಲ. ಕೇವಲ ಫ್ಯಾಷನ್ಗಾಗಿ ನಾನು ಅಮಿತ್ ಶಾ ಹೇಳ್ತಾ ಇದ್ದೇನೆ. ಅಮಿತ್ ಶಾ ಅವರೇ, ಅಂಬೇಡ್ಕರ್ ಅಂದ್ರೆ ಕೇವಲ ಫ್ಯಾಷನ್ ಅಷ್ಟೇ ಅಲ್ಲ, ಅಂಬೇಡ್ಕರ್ ಅಂದ್ರೆ ಫೆಟರ್ನರಿ, ಅಂಬೇಡ್ಕರ್ ಅಂದ್ರೆ ಫ್ರೀಡಮ್, ಅಂಬೇಡ್ಕರ್ ಅಂದ್ರೆ ನ್ಯಾಯ, ಅಂಬೇಡ್ಕರ್ ಅಂದ್ರೆ ಜಸ್ಟಿಸ್, ಅಂಬೇಡ್ಕರ್ ಅಂದ್ರೆ ಈಕ್ವಾಲಿಟಿ. ಆದ್ರಿಂದ ಅಂಬೇಡ್ಕರ್ ಅವರನ್ನ ನಾವು ಕೇವಲ ಒಂದು ಜಾತಿಗೆ ಮೀಸಲಾಗಿರ್ತಕ್ಕಂಥದ್ದಲ್ಲ. ಅಮಿತ್ ಶಾ ಅವರೇ, ನಿಮಗೆ ಹೇಳ್ತಾ ಇದೀವಿ, ಅಂಬೇಡ್ಕರ್ ಅಂದ್ರೆ ಒಂದು ಫ್ಯಾಷನ್ ಅಷ್ಟೇ ಅಲ್ಲ, ಅಂಬೇಡ್ಕರ್ ಅಂದ್ರೆ ವಿಶ್ವಕ್ಕೆ ಜ್ಞಾನಿ. ಇಡೀ ವಿಶ್ವಕ್ಕೆ ಜ್ಞಾನಿ ಯಾರಾದ ಅಂಬೇಡ್ಕರ್, ಅದು ನಿಮಗೆ ಗೊತ್ತಿರ್ಲಿ. ಅಷ್ಟೇ ಅಲ್ಲ, ಅಂಬೇಡ್ಕರ್ ಅಂದ್ರೆ ದೇವರು. Ambedkar is my God, our God. ನಮ್ಮ ದೇವರು ಅಂಬೇಡ್ಕರ್ ಅಂದ್ರೆ. Ambedkar is our nation. Ambedkar ಅಂದ್ರೆ ನಮ್ಮ ರಾಷ್ಟ್ರ, ಅಂಬೇಡ್ಕರ್ ಅಂದ್ರೆ ನಮ್ಮ ದೇಶ, ಅಂಬೇಡ್ಕರ್ ಅಂದ್ರೆ ನಮ್ಮ ರಾಷ್ಟ್ರ, ಅಂಬೇಡ್ಕರ್ ಅಂದ್ರೆ ಸಂವಿಧಾನ, ಅಂಬೇಡ್ಕರ್ ಅಂದ್ರೆ ನ್ಯಾಯ, ಅಂಬೇಡ್ಕರ್ ಅಂದ್ರೆ ಜ್ಞಾನ, ಅಂಬೇಡ್ಕರ್ ಅಂದ್ರೆ ಭ್ರಾತೃತ್ವ, ಅಂಬೇಡ್ಕರ್ ಅಂದ್ರೆ ಸಮಾನತೆ, ಅಂಬೇಡ್ಕರ್ ಅಂದ್ರೆ ಪ್ರತಿಯೊಬ್ಬ ಜನಾಂಗಕ್ಕೂ ಕೊಡ್ತಕ್ಕಂತ ನ್ಯಾಯ ಕೊಡ್ತಕ್ಕಂತ ದೇವರು. Is a God, God, God. ನಾಚಿಕೆ ಆಗಲ್ಲ ಅಮಿತ್ ಶಾ ಅವರು ಈಗೆಲ್ಲ ಹೇಳಕ್ಕೆ ಅಂಬೇಡ್ಕರ್ ಅವ್ರ ಬಗ್ಗೆ? ಆಮೇಲೆ ಒಂದ್ ಮಾತು ಹೇಳ್ತಾರೆ ಅಮಿತ್ ಶಾ, ಏ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳೋ ಬದ್ಲಿ, ಅಂಬೇಡ್ಕರ್ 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 ಅಂತ ಹೇಳೋ ಬದ್ಲಿ ದೇವರು ನೀನನ್ನು ನಾವೇನಾದ್ರೂ ಪಠಣ ಮಾಡಿದ್ರೆ ನಾವೆಲ್ಲರೂ ಸ್ವರ್ಗಕ್ಕೆ ಹೋಗ್ಬಿಡ್ತಿದ್ವಿ, ಸ್ವರ್ಗ ಸಿಕ್ಬಿಡ್ತಿದ್ವಿ ಒಳ್ಳೆ ಜನ್ಮಕ್ಕೆ ಅಂತ ಹೇಳ್ತಾ ಇದೀರಲ್ಲ. ಅಂಬೇಡ್ಕರ್ ಹುಟ್ಟೋದಕ್ಕಿಂತ ಮುಂಚೆ ಸಾವಿರಾರು ವರ್ಷ ಸಾವಿರಾರು ನೂರಾರು ವರ್ಷ ಸಾವಿರಾರು ವರ್ಷ ನೀನು ನೀನು ಸೃಷ್ಟಿ ಮಾಡ್ತಕ್ಕಂತ ಎಲ್ಲ ದೇವರು ಪಠಣ ಮಾಡಿದ್ವಲ್ಲ ನೂರಾರು ಸಾವಿರಾರು ವರ್ಷ, ಯಾವ ದೇವರು ನಮಗೆ ಗುಡಿಗಳಕ್ಕೆ ಅವಕಾಶ ಕೊಟ್ಟ? ಯಾವ ದೇವರು ನಮಗೆ ದೇವಸ್ಥಾನಕ್ಕೆ ಅವಕಾಶ ಕೊಟ್ಟ? ಯಾವ ದೇವರು ನಮಗೆ ಕೆರೆ ಮುಟ್ಲಿಕ್ಕೆ ಅವಕಾಶ ಕೊಟ್ಟ? ಯಾವ ದೇವರು ನಮಗೆ ಹೋಟೆಲ್ಗೆ ಹೋಗಕ್ಕೆ ಅವಕಾಶ ಕೊಟ್ಟ? ಯಾವ ದೇವ ಅಮಿತ್ ಶಾ, ಯಾವ ದೇವರು ಮಾಡಿದಂತ ಕೆಲಸವನ್ನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದ್ರೆ ಅದಕ್ಕೋಸ್ಕರ ದೇವರು ಅದಕ್ಕೋಸ್ಕರ ದೇವರು ಅವರು ಯಾರು ಸಂವಿಧಾನ ಸಂಸತ್ತಿನ ಬೆಟ್ಟದ ಹತ್ತಬಾರ್ದು ಅಂತೇಳಿ ನೀನು ನಂಬಿದಂತ ದೇವರು ನಮ್ಮನ್ನ ದೂರ ಇಟ್ಟಿದ್ರು. ಇವತ್ತು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಸಮಾನವಾದಂತ ಹಕ್ಕನ್ನ, ಮತದಾನದ ಹಕ್ಕನ್ನ, ಓಟನ ಹಕ್ಕನ್ನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಮಿತ್ ಶಾ, ನೀನೇನಾದ್ರೂ ಗೃಹ ಮಂತ್ರಿ ಆಗಿದ್ದಕ್ಕೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಿಕ್ಷೆ. ಹೋಮ್ ಮಿನಿಸ್ಟರ್ ಅಮಿತ್ ಶಾ, ನೀನ್ ಗೃಹ ಮಂತ್ರಿ ಆಗಿದೆಯಲ್ಲ, ನೀನೇನು ಈ ದೇಶದ ಸ್ವಾತಂತ್ರ್ಯ ಹೋರಾಟಗಾರಲ್ಲ, ನೀನ್ ಈ ದೇಶಕ್ಕೆ ಏನೇನು ಮಾಡಿಲ್ಲ. ನಕಲಿ ಎನ್ಕೌಂಟರ್ ಹೆಸರ ಮೇಲೆ ನೀನು ಗುಜರಾತ್ ನಲ್ಲಿ ಮಾಡಬಾರ್ದು ಅಲ್ಕಟ್ ಕೆಲಸ ಮಾಡಿ ನೀನು. ಇವತ್ತು ಅಂಬೇಡ್ಕರ್ ಇಲ್ಲದೆ ಇದ್ರೆ ಇವತ್ತು ನೀನು ಎಲ್ಲೋ ಗಲ್ಲು ಶಿಕ್ಷೆ ಆಗಿ ಇವತ್ತು ಗಡಿಪಾರು ಮಾಡ್ಬೇಕಾಯ್ತು ಈ ದೇಶ ಬಿಟ್ಟು. ಇವತ್ತು ಅಂಬೇಡ್ಕರ್ ಅವರ ಕಾನೂನಿನ ಅಡಿಯಲ್ಲಿ ಇವತ್ತು ನೀನು ಸ್ವಾತಂತ್ರ್ಯವಾಗಿ ಓಡಾಡ್ತಾ ಇದೀಯಾ ಅಮಿತ್ ಶಾ, ಸ್ವಾತಂತ್ರ್ಯವಾಗಿ ಓಡ ಓಡಾಡ್ತಾ ಇದೀಯಾ. ಅಂಬೇಡ್ಕರ್ ಅನ್ನುವಂತ ವಿಚಾರ ಕೇವಲ ನಾನು ಹೇಳ್ತಾ ಇದ್ದೀನಲ್ಲ, ಎಷ್ಟು ವರ್ಷಗಳಿಂದ ನಾವು ಎಲ್ಲಾ ದೇವರನ್ನ ಕೇಳ್ಕೊಂಡ್ವಿ, ದೇವರೇ ನಮ್ಮ ದೇವಸ್ಥಾನಕ್ಕೆ ಒಳಗ್ ಬಿಡಪ್ಪ ಅಂತ ಹೇಳಿ. ಎಲ್ಲಾ ಯಾವ ದೇವರಾದ್ರೂ ನಮ್ಮ ದೇವಸ್ಥಾನಕ್ಕೆ ಒಳಗ್ ಬಿಟ್ರ? ನಮಗೆ ಕೆರೆ ನೀರನ್ನ ಮುಟ್ಲಿಕ್ಕೆ ಅವಕಾಶ ಕೊಡಿ, ಬಾವಿ ನೀರನ್ನ ಮುಟ್ತೀವಿ ಕೊಡ್ರಿ ಅಂತ ಹೇಳಿದ್ವಿ ಸಾವಿರಾರು ವರ್ಷಗಳಿಂದ. ಒಬ್ಬ ದೇವರಾದ್ರೂ ನಮಗೆ ಬಾ ನಿನ್ ಕೆರೆ ನೀರು ಮುಟ್ಟು ಅಂತ ಹೇಳಿ ಒಬ್ಬ ದೇವರಾದ್ರೂ ಬಂದು ಇದ್ಕೊಂಡ್ರ ಈ ದೇಶದಲ್ಲಿ? ಯಾರು ಬರಲಿಲ್ಲ, ಎಲ್ಲ ಕಲ್ಲು ದೇವರು, ಎಲ್ಲರೂ ಕಲ್ಲಾಗಿ ನಿಂತ್ಬಿಟ್ರು. ಒಬ್ಬ ಒಬ್ರು ಕೂಡ ಈ ದೇಶದ ಕಟ್ಟ ಕಡೆಯ ವ್ಯಕ್ತಿಗೆ, ಅಸ್ಪೃಶ್ಯ ವ್ಯಕ್ತಿಗೆ ಸಮಾನ ಅವಕಾಶವನ್ನು ಯಾರೂ ಕೊಡ್ಲಿಲ್ಲ. ಅವ್ರು ಯಾವ ದೇವರು ಮಾಡ್ಲಾರ್ತಕ್ಕಂಥ ಒಂದು ಕೆಲಸವನ್ನ ನಮ್ಮ ದೇವರು ಮಾಡಿದರೆ ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇವರು, ಅಂಬೇಡ್ಕರ್ ದೇವರು. ಬಹುಶಃ ನಾನು ಹೇಳ್ತಾ ಇದ್ದೀನಿ ಅಮಿತ್ ಶಾ, ಸುಮಾರು ಸಾವಿರಾರು ವರ್ಷಗಳಿಂದ ಏನಾದ್ರೂ ಸಾವಿರಾರು ವರ್ಷ ಮುಂಚಿತವಾಗಿ ಅಂಬೇಡ್ಕರ್ ಅವರನ್ನು ಹುಟ್ಟಿದ್ರೆ ಇವತ್ತು ಊರು ಊರುಗಳಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಅಂಬೇಡ್ಕರ್ ಅವರು ದೇವಸ್ಥಾನ ಆಗ್ಬೇಕಾಗಿತ್ತು, ಅಂಬೇಡ್ಕರ್ ಅವರು ದೇವಸ್ಥಾನ ಆಗ್ತಿದ್ವು, ಅವರೆಲ್ಲರನ್ನು ಪೂಜೆ ಮಾಡ್ಬೇಕಾಗಿತ್ತು. ನಾವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಪೂಜೆ ಮಾಡ್ಬೇಕಾದವ್ರು ದೇವಸ್ಥಾನಗಳಲ್ಲಿ ನೀನು ಸೃಷ್ಟಿ ಮಾಡ್ ನಿಮ್ಮಂತರ ಸೃಷ್ಟಿ ಮಾಡ್ತಕ್ಕಂಥ ದೇವರು, ಮನುವಾದಿಗಳು ಸೃಷ್ಟಿ ಮಾಡ್ತಕ್ಕಂಥ ದೇವರುಗಳನ್ನ ನೀವು ಸೃಷ್ಟಿ ಮಾಡಿ ನಮ್ಮನ್ನ ಜಾತಿ ವ್ಯವಸ್ಥೆ ಒಳಗೆ ಕೀಳಾಕ್ ಕಾಣ್ತಾ ಇದ್ರೆ ನಾಚಿಕೆ ಆಗಲ್ಲ ನಿಮ್ ಜನ್ಮಕ್ಕೆ? ನಿನ್ ತಾಕತ್ತಿದ್ರೆ ನಿನ್ ತಾಕತ್ತಿದ್ರೆ ಬಾ ನಿಂತು ನಿನ್ನ ಗೆಲ್ಲು ನೋಡೋಣ. ನಿನ್ ತಾಕತ್ತಿದ್ರೆ ಸಮಾನ ಅವಕಾಶ ಇರ್ತಕ್ಕಂಥ ಅವಕಾಶ ನಿನ್ ಗೆಲ್ಲು, ಅವಕಾಶವನ್ನು ನೀನು ಗೆಲ್ಲು ನೋಡೋಣ. ನಿನ್ ಕೈಲೇ ಹಣ ಹಂಚು, ಅಧಿಕಾರ ಹಂಚು, ದಬ್ಬಾಳಿಕೆ ಮಾಡಿ ಗೆದ್ದು ಅಧಿಕಾರದ ಅಮಲಲ್ಲಿ ಮಾತಾಡಬೇಡ ಅಮಿತ್ ಶಾ. ಸಂವಿಧಾನ ಇಲ್ಲದೆ ಇದ್ದಿದ್ರೆ ಇವತ್ತು ನಿನ್ನನ್ನ ಜನ ಜನ ಕಲ್ಲು ಕಲ್ಲು ಹೊಡೆದು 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 ನಿನ್ನ ಊರು ಈ ದೇಶ ಬಿಡುತ್ತಿದ್ರು, ನಿನ್ನಂತ ಈ ದೇಶದವರು ಇರಬಾರ್ದು ಅಂತಂದ ಹೇಳಿ. ಆದ್ರೂ ನೀನು ಈ ದೇಶದಲ್ಲಿ ಅದಿಯ ಅಂತಂದ್ರೆ, ಈ ದೇಶಕ್ಕೆ ಅದಿ ಅಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಿರ್ತಕ್ಕಂಥ ಭಿಕ್ಷೆ, ಅಮಿತ್ ಶಾ ಭಿಕ್ಷೆ. ಆದ್ರಿಂದ ಅಂಬೇಡ್ಕರ್ ಅನ್ನುವಂಥವ್ರು ಒಂದು ಜಾತಿಗೆ ಮೀಸಲಲ್ಲ, ಒಬ್ಬ ವ್ಯಕ್ತಿ ಮೀಸಲಲ್ಲ, ಇಡೀ ದೇಶಕ್ಕೆ ಇಡೀ ದೇಶಕ್ಕೆ ಮೀಸಲಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಿದೀಯಲ್ಲ, ನಿನಗೆ ನಾಚಿಕೆ ಆಗೋದಿಲ್ವಾ? ನೀನು ನ್ಯಾಯವಾಗಿ ಎಲೆಕ್ಷನ್ ಚುನಾವಣೆಯಲ್ಲಿ ಗೆದ್ದು ಬಾ, ನೀನು ನೋಡ್ತೀನಿ ತಾಕತ್ತಿದ್ರೆ. ನಿಮ್ಮದೆಲ್ಲ ನಿಮ್ದೆಲ್ಲ ಸಹಚರರಿಗೆ ನಾನು ಒಂದು ಅವಕಾಶವನ್ನ ಕೊಡ್ತೀವಿ. ಈ ದೇಶದಲ್ಲಿ ಚಾಲೆಂಜ್ ಅನ್ನ ಮಾಡ್ತಾ ಇದೀವಿ. ನ್ಯಾಯಯುತವಾಗಿ ನೀವು ಗೆದ್ದು ಬಂದ ಅಧಿಕಾರ ನೋಡ್ರಿ, ನೋಡೋ ನೋಡಿ ಚಾಲೆಂಜ್ ಮಾಡ್ತೀವಿ. ನೀವು ಹಣ ಹಂಚಿ ಜಾತಿ ಮೇಲೆ ಆ ಅವೆಲ್ಲದ್ರ ಮೇಲೆ ಗೆದ್ದು ಬರ್ತಕ್ಕಂಥ ಅಧಿಕಾರದ ಮೇಲೆ ನೀವು. ಆದ್ರೆ ಚುನಾವಣೆ ಸಂದರ್ಭದಲ್ಲಿ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಬಂದಿರ್ತಕ್ಕಂಥ ಅಧಿಕಾರ ನೀವು. ನೀವು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿರ್ತಕ್ಕಂಥ ನೀವು ಇವತ್ತು ಅಂಬೇಡ್ಕರ್ ಅವರನ್ನ ಅವಹೇಳನ ಮಾಡಕ್ ಹೋಗ್ತಾ ಇದೀಯ ನೀನು. ನೀನು ಮುಂದಿನ ಸರಿ ನಿಮಗೆ ಯಾರಿಗೂ ಅವಕಾಶಗಳಿಲ್ಲ. ನಿಮಗೆ ಗೇಟ್ ಪಾಸ್ ಕೊಡ್ತಾ ಇದೀವಿ ನಾವು. ಗುಜರಾತ್ನ ಜನಗಳಿಗೆ ಗೇಟ್ ಪಾಸ್ ಇಷ್ಟ. ಅಮಿತ್ ಶಾ ಎಲ್ಲಿ ಇರ್ತಾನೋ ಅವನ ಸೋಸದ್ರ ಮೂಲಕವಾಗಿ ಅಂಬೇಡ್ಕರ್ಗೆ ನಾವೆಲ್ಲರೂ ಕೂಡ ನೈತಿಕವಾದಂತ ಬೆಂಬಲವನ್ನು ನೀಡೋಣ. ಅಂಬೇಡ್ಕರ್ ಅಂದ್ರೆ ಕೇವಲ ಒಂದು ಒಂದು ವಿಷಯಕ್ಕೆ, ಒಂದು ಜಾತಿಗೆ, ಒಂದು ಇದಕ್ಕೆಲ್ಲ. ಇಡೀ ನೀನೇನಾದ್ರೂ ಇವತ್ತು ನಿಂತ್ಕೊಂಡು ಸಂಸತ್ನಲ್ಲಿ ನಿಂತ್ಕೊಂಡು ಮಾತಾಡ್ತಿದೀಯ ಅಂತಂದ್ರೆ, ನೀನು ನಿನ್ನ ಜನ್ಮ, ನಿನ್ನ ವಿಚಾರ, ನಿನ್ನ ಯಾವ್ದಾದ್ರು ವಿಷಯ ಹೇಳ್ತಾ ಇದೀಯ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಭಿಕ್ಷೆ. ಭಿಕ್ಷುಕ ನೀನು, ಅಂಬೇಡ್ಕರ್ ಅವರ ಭಿಕ್ಷುಕ ನೀನು. ಆದ್ರಿಂದ ಅಂಬೇಡ್ಕರ್ ದೇವರು. ಅಂಬೇಡ್ಕರ್ ಬಗ್ಗೆ ಅವಹೇಳನ ಯಾವತ್ತೂ ಮಾಡಬೇಡ ಅಮಿತ್ ಶಾ ಅವರೇ. ನಿಮಗೆ ನಾವು ನೇರವಾಗಿ ಚಾಲೆಂಜ್ ಕರಿತಾ ಇದ್ದೇವೆ. ಸ್ವಾತಂತ್ರ್ಯವನ್ನ ಕೊಟ್ಟಿರ್ತಕ್ಕಂಥವ್ರು, ಸಮಾನತೆಯನ್ನ ಕೊಟ್ಟಿರ್ತಕ್ಕಂಥವ್ರು, ಎಲ್ಲದಕ್ಕೂ ವಿಚಾರಗಳನ್ನ ಕೊಟ್ಟಿರ್ತಕ್ಕಂಥವ್ರು. ಇವತ್ತು ದಲಿತರು ಕೂಡ, ಅಸ್ಪೃಶ್ಯರು ಕೂಡ ಸಂವಿಧಾನ ಇದಕ್ಕೆ ಸಂಸತ್ತಿಗೆ ಹೋಗಿ ಎಂ ಪಿಗಳಾಗಿದ್ರೆ, ಮಿನಿಸ್ಟರ್ಗಳಾಗಿದ್ರೆ ಅಂತ ಅನ್ನುವುದಕ್ಕೆ ಕಾರಣ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಭಿಕ್ಷೆ. ಆ ಎಲ್ಲ ಮೀಸಲಾತಿಯಿಂದ ಗೆದ್ದಿರ್ತಕ್ಕಂಥ ಬೆಂಬಲದಿಂದಲೇ ನೀನು ಇವತ್ತು ಗೃಹ ಮಂತ್ರಿ ಆಗಿದೆ ಅಮಿತ್ ಶಾ. ಅದು ನೆನಪಿರ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿಂದಲೇ ನೀನು ಇವತ್ತು ಗೃಹ ಮಂತ್ರಿ ಆಗಿಯಾ. ಇವತ್ತೆಲ್ಲರೂ ಮೀಸಲಾತಿಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಏನಾದ್ರೂ ಬೆಂಬಲ ವಾಪಸ್ ಹಾಕೊಂಡ್ರೆ ನೀನು ಎಲ್ಲ ಮನೆಗೆ ಹೋಗ್ಬೇಕಾಗುತ್ತೆ. ನೀನು ಮನೆಗೆ ಹೋಗಿ ಫುಟ್ಪಾತ್ ಆಗ್ಬೇಕಾಗುತ್ತೆ ಅಮಿತ್ ಶಾ. ನಿನ್ ನಿನ್ ಎಲ್ಲ ಅದಕ್ಕೋಸ್ಕರ ಹೇಳ್ತಾ ಇದೀವಿ ಮೋದಿಜಿ ಅವರು, ನಾವು ನಿಮಗೆ ಒತ್ತಾಯ ಮಾಡ್ತಾ ಇದೀವಿ, ಇಂಥ ಕಂತ್ರಿ ಕಜ್ಜಿ ಲುಚ್ಚಾಗಳನ್ನ ನಿಮ್ಮ ಸಂಪುಟದಲ್ಲಿ ಇಟ್ಕೋಬೇಡ್ರಿ, ಇವನನ್ನ ವಜಾ ಮಾಡ್ರಿ, ಇವನ್ನ ತೆಗೆದಾಕ್ರಿ, ಮಿನಿಸ್ಟರ್ ಕಡೆಯಿಂದ ತೆಗೆದಾಕ್ರಿ, ಸಚಿವ ಸಂಪುಟದಿಂದ ತೆಗೆದಾಕ್ರಿ ಅಂತ ಹೇಳಿ ನಾವೆಲ್ಲರೂ ಕೂಡ ಒತ್ತಾಯವನ್ನು ಮಾಡ್ತೇವೆ. ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಅಂಬೇಡ್ಕರ್ ಅವರ ವಿಚಾರವನ್ನ ಯಾರು ಈ ದೇಶದಲ್ಲಿ ಅಂಬೇಡ್ಕರ್ಗೆ ಅವಮಾನ ಮಾಡ್ತಾರೋ ಅವರನ್ನ ಈ ದೇಶದಿಂದ ಗಡಿಪಾರು ಮಾಡುವಂತ ಎಲ್ಲ ಕಾನೂನು ಈ ದೇಶದಲ್ಲಿ ಮಾಡ್ಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ಬೇಕಾಗುತ್ತೆ. ಅಂಬೇಡ್ಕರ್ ಅವರು ಒಂದು ವಿಷಯ, ಒಂದು ದೇಶಕ್ಕೆ, ಒಂದು ಒಂದು ದೇಶಕ್ಕೆ ನಿಮಗೆ ಗೊತ್ತಿರಲಿ ಅಮಿತ್ ಶಾ, ಅಂಬೇಡ್ಕರ್ ಕೇವಲ ಭಾರತಕ್ಕಷ್ಟೇ ಮೀಸಲಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ.
ಇಡೀ ಪ್ರಪಂಚದಲ್ಲಿರುವಂತಹ ವಿಶ್ವಸಂಸ್ಥೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗುಣಗಾನ ಮಾಡುತ್ತೆ. ಇಡೀ ವಿಶ್ವಸಂಸ್ಥೆ, ಅಮೆರಿಕದಾಗಿರ್ತಕ್ಕಂಥ ವಿಶ್ವಸಂಸ್ಥೆ ಅಂಬೇಡ್ಕರ್ ಅವರು ದೇವರು ಅಂತ ಹೇಳ್ತಾರೆ. It is knowledge of symbol of knowledge ಅಂತ ಹೇಳ್ತಾರೆ. ಇದಕ್ಕೆ ವಿಶ್ವಕ್ಕೆ ಜ್ಞಾನ ಆಗಿರ್ತಕ್ಕಂಥ ಅಂಬೇಡ್ಕರ್ ಅವರು ಇಡೀ ಪ್ರಪಂಚದ ಹೊರಳುವಾಗಾದ್ರೆ ನೀನು.